ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನಮ್ಮೆಲ್ಲ ಮುಖಪುಟದ ಮುತ್ತು ರತ್ನಗಳೇ ಅನು ಅವ್ರ ಬಗ್ಗೆ ಯಾರೆಲ್ಲ ಕೆಟ್ಟದಾಗಿ ಕಾಮೆಂಟ್ಗಳು ಮಾಡ್ತಾಯಿದ್ದಾರೆ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೋಡಿ ಸಹಿಸೋಕ್ಕಾಗ್ತಾಯಿಲ್ಲ ನೋವಾಗ್ತಾಯಿದೆ ಅಂಥ ಪ್ರೀತಿಯ ಹೆಣ್ಮಕ್ಳು ಇವತ್ತು ಹೆಣ್ಮಕ್ಳು ಕಾಂಗ್ರೆಸಲ್ಲೂ ಇದ್ದಾರೆ ಬಿ ಜೆ ಪಿಯಲ್ಲೂ ಇದ್ದಾರೆ ಜೆ ಡಿ ಇದ್ದಾರೆ ಯಾರಾದರೂ ಜನಪರ ಕಾರ್ಯಕ್ರಮಗಳು ಮಾಡೋದು ನೋಡಿದಿರಾ ಕನ್ನಡ ಶಾಲೆಗಳ ಅಭಿವೃದ್ಧಿ ಪಡಿಸೋದ್ ನೋಡಿದಿರಾ ಮೋರಿಗಳು ಕ್ಲೀನ್ ಕ್ಲೀನ್ ಮಾಡೋದು ನೋಡಿದಿರಾ ಕೆರೆ ಕಟ್ಟೆಗಳು ಕ್ಲೀನ್ ಮಾಡೋದು ನೋಡಿದಿರ ಕಲ್ಯಾಣಿಗಳನ್ನ ಕ್ಲೀನ್ ಮಾಡೋದು ನೋಡಿದಿರಾ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಏ ಪೋರ್ಟ್ ಒಂಟಿಗಳ ಪೋರ್ಟ್ ಒಂಟಿಗಳ ನಿಮಗೆ ಮಾನ ಮರೀದಿಲ್ವೇನ್ರ ನಿಮಗೆ ಏ ಒಂದು ಹೆಣ್ಣು ಸಂಸಾರದ ಕಣ್ಣು ಆ ಹೆಣ್ಣು ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ಆ ಹೆಣ್ಣಿನ ಕಷ್ಟ ಏನು ಅಂತ ಗೊತ್ತಿಲ್ದೇನೆ ಆ ಅಣು ನನ್ನ ತಂಗಿ ಎಷ್ಟೆಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ ಎಷ್ಟೆಲ್ಲ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಎಷ್ಟೆಲ್ಲ ಕೆರೆ ಕಟ್ಟಗಳ ಅಭಿವೃದ್ಧಿ ಪಡಿಸ್ತಾ ಎಷ್ಟೆಲ್ಲ ಕಲ್ಯಾಣಿಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದಾರೆ ರಾಜಕಾರಣಿಗಳು ಮಾಡಬೇಕಾದಂಥ ಕೆಲಸ ಅಧಿಕಾರಿಗಳು ಮಾಡಬೇಕಾದಂಥ ಕೆಲಸ ಇವರ ಬೇಜವಾಬ್ದಾರಿ ಅಧಿಕಾರಿಗಳು ಬೇಜವಾಬ್ದಾರಿ ರಾಜಕಾರಣಿಗಳು ಇವರು ಜನ್ಮಕ್ಕೆ ಬೆಂಕ್ಯಾಕ ಇವರು ಇವರ ಬೇಜವಾಬ್ದಾರಿ ತಂಡದಿಂದ ಬೇಸತ್ತಂತ ನಮ್ಮಂಥ ಕನ್ನಡ ಪರ ಹೋರಾಟಗಾರರು ಸಂಘ ಸಂಸ್ಥೆಯವರು ಈ ರೀತಿ ಅಳಲಿ ಸೇವೆ ಮಾಡುವಂಥ ಅನ್ನುವಂಥ ಹೆಣ್ಮಕ್ಳು ಬೀದಿಗಿಳಿದು ತಮ್ಮ ಪ್ರಾಣದ ಅಂಗಣ್ಣ ತೊರೆದು ಜನಪರ ಕಾರ್ಯಕ್ರಮಗಳು ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡೋರಿಗೂ ಮತ್ತೆ ಅನುಗು ಎತ್ತು ಕಟ್ಟಿ ಒಬ್ರಿಗೊಬ್ರಿಗೂ ಈ ಸಂಬಂಧ ಬೆಳೆಸಿ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರು ಈ ರೀತಿ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕ ಇದ್ರಲ್ಲ ನಿಮಗೆ ಯಾವುದ್ರೂ ಅಡಿಬೇಕಾರಲ್ಲ ಏ ಪೋರ್ ಎಲ್ಲಿರಲ್ಲ ಎಲ್ಲಿ ಇದ್ದಾರೆ ನೀವು ಏ ಮುಂಡೆ ಮುಂಡತ್ತವೆ ಮಾನ ಮರ್ಯಾದೆ ಇಲ್ಲ ಮುಂಡೆವೇ ನಿಮ್ಗೆ ಇದೇ ಲಾಸ್ಟ್ ಇದೆ ಫಸ್ಟ್ ಆ ನನ್ನ ತಂಗಿ ವಿಷಯಕ್ಕೆ ಏನಾರು ಒಟ್ಟೋದ್ರೆ ನೀವು ಫೋರ್ ಟ್ವೆಂಟಿಗಳ ಹುಡಿಕ ಬಂದು ನಿಮ್ಮ ಮೇಲೆ ದ ಕಾನೂನು ಹೋರಾಟ ಮಾಡ್ಬೇಕಾಗತ್ತೆ ನೀವೇನು ಒಂದು ಸಾಮಾಜಿಕ ಜಾಲತಾಣ ಅಂತ ಬಲಿಷ್ಠವಾಗಿದೆ ಸಾಮಾಜಿಕ ಜಾಲತಾಣವನ್ನ ಕೇಳುವ ಕಂಡದ್ರಿಂದ ನಿಮ್ಮಂಥ ಅವಿವೇಕಿಗಳು ಅದನ್ನ ದುರ್ಬಳಕೆ ಮಾಡ್ಕೊಳ್ಳೋದ್ರಿಂದ ಇಂಥ ಸಂದೇಶಗಳ ರವಾನೆ ಮಾಡ್ತಾ ಇದ್ರಿ ಅಂದ್ರೆ ನಿಜವಾಗ್ಲೂ ನಿಮಗೆ ಅನ್ ಜನ್ಮ ಕೊಟ್ಟಂತ ಅಪ್ಪ ಅಮ್ಮನಿಗೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ರೆ ಅವಿವೇಕಿಗಳೇ ಎಷ್ಟು ಸತಿ ಹೇಳದ್ ನಿಮ್ಗೆ ಏನ್ರಲ್ಲ ನಿಮ್ ಹಣ ಮಾಡಿದಿಲ್ವೇನ್ರಲ್ಲ ನಿಮಗೆ ಏ ದೇಶ ದ್ರೋಹಿಗಳ ಪಾಪಿಗಳ ಅನು ಶಾಪ ನಿಮ್ಗೆ ತಟ್ಟಂಗಿರ್ಲಿ ಮುಂಡವೇ ಇವಾಗಲಾದ್ರು ಕೆಟ್ಟದಾಗಿ ಕಾಮೆಂಟ್ ಮಾಡಿದಿರಿ ಸಾಮಾಜಿಕ ಜಾಲತಾಣದ ಮುಖಾಂತರ ನಮ್ಮ ಅನುವು ಅವ್ರನ್ನ ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ದಯಮಾಡಿ ಅನುಗೆ ಆಗಿರ್ತಕ್ಕಂಥ ನೋವು ನೀವೇ ಕ್ಷಮೆ ಕೇಳೋದ್ರ ಮುಖಾಂತರ ಅವ್ರು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಅಂತ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು